ಹ್ಞೂ ಹ್ಞೂ
ಸೂರ್ಯ ನಮಸ್ಕಾರ ಮಾಡೋದ್ರಿಂದ ಸೂರ್ಯ ಶಾಂತಿ ಆಗ್ತಾನೆ.
ಸೂಪರ್.
ಮತ್ತು ಕಡಲೆಕಾಯಿ ಎಣ್ಣೆ ದೀಪ ಹಚ್ಚೋದ್ರಿಂದ ಕುಜ ಶಾಂತಿ ಆಗ್ತಾನೆ.
ಹ್ಞೂ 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 ಹ್ಞೂ
ಕಡಲೆಕಾಳನ್ನು ಮನೆಯಲ್ಲಿ ಯೂಸ್ ಮಾಡೋದ್ರಿಂದ ಗುರು ಶಾಂತಿ ಆಗ್ತಾನೆ.
ಹ್ಞೂ ಹ್ಞೂ ಹ್ಞೂ
ಅಕ್ಕಿನ ಯೂಸ್ ಮಾಡೋದ್ರಿಂದ ಚಂದ್ರ ಶಾಂತಿ ಆಗ್ತಾನೆ.
ಹ್ಞೂ
ಆಯಿತಾ? ಉದ್ದಿನ ಕಾಳು ಹುರುಳಿಕಾಳನ್ನು ದಾನ ಮಾಡೋದ್ರಿಂದ ರಾಹುಕೇತುಗಳು ಶಾಂತರಾಗ್ತಾರೆ.
ಹ್ಞೂ ಓಕೆ, ಎಷ್ಟು ತುಂಬ ಇದೆ. ಹಾಂ.
ಆಯಿತಾ? ಎಳ್ಳನ್ನು ಅಗ್ನಿಗೆ ಹಾಕೋದ್ರಿಂದ, ಅಂದರೆ ಎಳ್ಳುಬತ್ತಿ ಎಲ್ಲ ಹಾಕ್ತೀವಲ್ಲ, ಎಳ್ಳು ಹಾಕ್ತೇವೆ, ಶನಿ ಶಾಂತ ಆಗ್ತಾನೆ.
ಹ್ಞೂ ಹ್ಞೂ ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ.
ಸರ್, ಈಗ ಕೆಲವರು ಚಿನ್ನದ ಸ್ಪೂನಲ್ಲೇ ಹುಟ್ಟಿ ಬೆಳೀತಾರೆ ಅಂತ ಕೇಳಿದ್ದೀವಿ.
ಹ್ಞೂ,
ಆ ಗಾದೆ ಮಾತು ತುಂಬ ಎಫೆಕ್ಟಿವ್ ಆಗಿದೆ.
ಹೌದು.
ಬಟ್ ಈಗ ಬೆಳ್ಳಿ ತಟ್ಟೆನಲ್ಲಿ ಊಟ ಮಾಡೋದು, ಬೆಳ್ಳಿ ಲೋಟದಲ್ಲಿ ನೀರು ಇಲ್ಲ ಹಾಲು ಏನೋ ಒಂದು ಅದನ್ನು ಯೂಸ್ ಮಾಡೋದು ನೀರು ಕುಡಿಯೋಕ್ಕೆ, ಇದರಲ್ಲಿ ಏನು ನಮಗೆ ಪ್ಲಸ್ಗಳಿದೆ, ಏನು ಅನುಕೂಲ ಇದರಲ್ಲಿದೆ ಅನ್ನೋದನ್ನು ತಿಳ್ಕೊಬೇಕು ಒಂದು.
ಹ್ಞೂ,
ಮತ್ತು ಚಿನ್ನದ ಸ್ಪೂನು ಅನ್ನೋದು ಅದು ಗಾದೆ ಮಾತಾ ಇಲ್ಲ ಅದರಲ್ಲೂ ಏನಾದರೂ ವಿಶೇಷ ಇದೆಯಾ ಅನ್ನೋದನ್ನು ತಿಳಿಸಿ.
<laughs> ಖಂಡಿತ.
ಅದು ಬಿಟ್ಟು ಕೆಲವರು ಸೆಲೆಬ್ರಿಟೀಸು ಕೈಗೆ ಕೆಲವೊಂದು ಖಡ್ಗ ಹಾಕ್ಕೋತಾರೆ.
ಹ್ಞೂ
ಈಗಿನ ವಿಷ್ಣುವರ್ಧನ್ ಅವರು ಒಂದು ಖಡ್ಗ ಹಾಕ್ಕೊಂಡಿದ್ರು.
ಹ್ಞೂ ಹೌದು.
ಆ ಥರ ಸುಮಾರು ಆರ್ಟಿಸ್ಟ್ಗಳು ಖಡ್ಗಗಳು ಹಾಕ್ಕೊಳ್ಳುವಂಥದ್ದು ಇವೆಲ್ಲ ಇದ್ದಾವೆ.
ಹ್ಞೂ ಹ್ಞೂ ಹ್ಞೂ
ಸೊ ಇವುಗಳು ಯಾವ ರೀತಿ ನಮಗೆ ಅನುಕೂಲಗಳಾಗುತ್ತೆ ಆರೋಗ್ಯದಲ್ಲ ಇಲ್ಲ ಶತ್ರುಗೆ ಸಂಬಂಧಪಟ್ಟಂಗೆ, ಇನ್ನೇನು ಏನು ಪ್ಲಸ್ಗಳು ಇದರಿಂದ ನಮಗೆ ಸಿಗುತ್ತೆ?
ಹ್ಞೂ ಖಂಡಿತ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅರವಿಂದ್ ಸರ್, ವಿಶೇಷವಾಗಿ belli tatte, ಬೆಳ್ಳಿ ಲೋಟ.
ಹ್ಞೂ ಹ್ಞೂ
ಈ belli tatte ಮತ್ತು ಬೆಳ್ಳಿ ಲೋಟದಲ್ಲಿ ನಾವು ಊಟ ಮಾಡೋದ್ರಿಂದ, ನೀರು ಕುಡಿಯೋದ್ರಿಂದ, ಒಳ್ಳೆಯ ಪಾನೀಯ ಕುಡಿಯೋದ್ರಿಂದ ನಮ್ಮ ಜೀವನಕ್ಕೆ, ಜೀವಕ್ಕೆ ಬಹಳ ಒಳ್ಳೆಯದು.
ಹ್ಞೂ ಹ್ಞೂ ಹ್ಞೂ
ಹೆಂಗೆ ಒಳ್ಳೆಯದು ಅಂತ ಹೇಳಿದ್ರೆ ತುಂಬ ಪಾಸಿಟಿವ್ ಇದೆ ಅದರಲ್ಲಿ.
ಹ್ಞೂ
ಬೆಳ್ಳಿ ಅಂತಕ್ಕಂಥದ್ದು ಚಂದ್ರನ ಪ್ರತೀಕ.
ಹ್ಞೂ
ಚಂದ್ರಗ್ರಹ ಏನಿದ್ದಾನೆ ಅವನ ಪ್ರತೀಕ ಅದು.
ಹ್ಞೂ ಹ್ಞೂ
ಆ ಬೆಳ್ಳಿ ತಟ್ಟೆಯಲ್ಲಿ ನಾವು ಊಟ ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ನಮಗೆ ಒಳಗಡೆ ಇರ್ತಕ್ಕಂಥ ಆ ಉಷ್ಣತೆ, ನಾವು BP ಅಂತ ಕರಿತೀವಿ, ಅದು ಲೋನೂ ಆಗಲ್ಲ, ಹೈನೂ ಆಗಲ್ಲ, ನಾರ್ಮಲ್ಲಾಗಿ ಇರುತ್ತೆ ಒಂದು.
ಹ್ಞೂ ಓಕೆ. ಹ್ಞೂ ಬ್ಯಾಲೆನ್ಸ್. ಹ್ಞೂ ಹ್ಞೂ
ಎರಡನೇದು, ಸಾತ್ವಿಕವಾಗಿ ನಾವು ಇರ್ತೀವಿ.
ಹ್ಞೂ ಹ್ಞೂ
ಅಂದರೆ ಯಾವುದೇ ಥರದ ಗಲಾಟೆಗಳಿಗೆ ಹೋಗೋದು, ಜಗಳಗಳಿಗೆ ಹೋಗೋದು, ಅದು ಕಾಮಾಗಿರುತ್ತೆ.
ಕಾಮ್ ಆಗಿರೋದು. ಹ್ಞೂ
ಇನ್ನು ಮೂರನೇದು ಏನಪ್ಪ ಅಂದರೆ, ಇದರಿಂದ ಪ್ರಯೋಜನ ಏನಪ್ಪ ಅಂತ ಹೇಳಿದ್ರೆ,
ಹ್ಞೂ
ಏನಾದರೂ ಒಂದು ಕಷ್ಟಕಾಲ ಬಂದಾಗ ಅಥವಾ ತುಂಬ ತೊಂದರೆಗಳು ಬಂದಾಗ ಅದು ನಮಗೆ ಈಸಿಯಾಗಿ ಪರಿಹಾರ ಆಗುತ್ತೆ.
ಹ್ಞೂ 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 ಹ್ಞೂ
ಯಾಕೆ ಅಂತ ಹೇಳಿದ್ರೆ, ನಾವು ತಿನ್ನುವಂಥ ಒಂದು ಆಹಾರದಿಂದನೇ ನಾವು ನಡ್ಕೊಳ್ಳುವಂಥ ರೀತಿ ಆಗಲಿ, ಪ್ರತಿಯೊಂದು ನಾವು ಮಾಡುವಂಥ ಕೆಲಸ ಆಗಲಿ ಅದಕ್ಕೆ ಅವಲಂಬಿತವಾಗಿದೆ.
ಹ್ಞೂ
ಹಾಗಾಗಿ ಯಾವ್ದಾದ್ರು ಒಂದು ದೊಡ್ಡ ಕಷ್ಟಕರ ಪರಿಸ್ಥಿತಿಗಳು ಬಂದಾಗ ನಮ್ಮಲ್ಲಿ ಯಾವಾಗ ಪಾಸಿಟಿವ್ ಇರುತ್ತೆ ಅದು ಅದನ್ನು ದೂರ ಇಟ್ಬಿಡುತ್ತೆ.
ಹ್ಞೂ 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 ಹ್ಞೂ
ಹಾಗಾಗಿ ಈ ಬೆಳ್ಳಿ ಅಂತಕ್ಕಂಥದ್ದು ಬಹಳ ಶ್ರೇಷ್ಠ.
ಹ್ಞೂ
ನೋಡಿ, ಏನು ಮಾಡ್ತಾಯಿದ್ರು ಮುಂಚೆ ಹಳೆ ಕಾಲದಲ್ಲಿ, ಕಂಚಿಂದ ಉಪಯೋಗ ಮಾಡ್ತಿದ್ರು.
ಹ್ಞೂ ಕಂಚು. ಹ್ಞೂ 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 ಹ್ಞೂ
ಕಂಚಿನ ತಟ್ಟೆ ಉಪಯೋಗ ಮಾಡ್ತಾಯಿದ್ರು. ಸೊ ಕಂಚಿನ ತಟ್ಟೆ ಏನಕ್ಕೆ ಉಪಯೋಗ ಮಾಡ್ತಾಯಿದ್ರು ಅಂದರೆ, ಈ ನಾವು ತಿನ್ನುವಂಥ ಆಹಾರ ಯಾವತ್ತೂ ವಿಷಕಾರಿ ಆಗಬಾರ್ದು.
ಹ್ಞೂ
ಈಗ ಸ್ಟೀಲೆಲ್ಲ ತುಂಬ ವಿಷ, ಅದು ಒಳ್ಳೇದಲ್ಲ ಅದು ಜೀವಕ್ಕೆ.
ಹ್ಞೂ ಹ್ಞೂ ಹ್ಞೂ
ಆದರೆ ಏನು ಮಾಡೋದು, ಅದೆಲ್ಲ ಬಂದುಬಿಟ್ಟಿದೆ. ಇವಾಗ ಇಂಡಿಯಾಲಿಯಂ ಬಂತು, ಅಲ್ಯೂಮಿನಿಯಂ ಬಂತು, ಸ್ಟೀಲ್ ಬಂತು.
ಪ್ಲಾಸ್ಟಿಕ್ಕು ಬಂದ್ಬಿಟ್ಟಿದೆ, ಒಂದಕ್ಕಿಂತ ಒಂದು ಡೇಂಜರ್ ಅದು.
ಎಲ್ಲ ಬಂದ್ಬಿಡ್ತು.
ಅದ್ರ ಬದಲು ತಾಮ್ರ, ಹಿತ್ತಾಳೆ, ಹಿತ್ತಾಳೆ ಅಂದರೆ ಪಂಚಲೋಹ, ಮತ್ತು ಈ ನಮ್ಮ ಕಂಚು, ಬೆಳ್ಳಿ, ಇದೆಲ್ಲ ಬಹಳ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಚಿನ್ನದ ಸ್ಪೂನ್ ಏನಂತ ಹೇಳಿದ್ರೆ ಅದು ಒಂದು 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 ಆಡು ಭಾಷೆ, ಮತ್ತೆ ಅದನ್ನ ಉಪಯೋಗ ಮಾಡ್ಬೋದು.
ಗಾದೆ.
ಆದ್ರೆ ಯಾವಾಗ ಉಪಯೋಗ ಮಾಡೋದಂದ್ರೆ ಒಂದೇ ಒಂದ್ಸಲ ಉಪಯೋಗ ಮಾಡ್ಬೇಕಷ್ಟೇ. ಚಿನ್ನ ಜಾಸ್ತಿ ಉಪಯೋಗ ಮಾಡೋದು ದರಿದ್ರ ಹಿಡಿಯುತ್ತೆ.
ಹೌದಾ?
ಅದನ್ನ ನಾವು ಹಾಕೊಳ್ಳೋಕೆ ಓಕೆ, ಒಡವೆ ರೂಪದಲ್ಲಿ ಹಾಕೊಳ್ಳೋಕೆ ಮಾಡಕ್ಕೆ ಅದಕ್ಕೆಲ್ಲ ಓಕೆ.
ಓಕೆ.
ಆದ್ರೆ ಅದನ್ನ ನಾವು ತಿನ್ನೋದು, ಅದರಿಂದ ಆಹಾರ ಸೇವನೆ ಮಾಡೋದು, ಅದರಿಂದ ತಿನ್ನೋದು, ಅದೆಲ್ಲ ಮಾಡೋದ್ರಿಂದ ದರಿದ್ರ ಬರುತ್ತೆ. ಅದು ಕಬ್ಬಣ ಚಿನ್ನ ಎರಡು ಒಂದೇ ತೂಕದಲ್ಲೇ ಇದೆ ಅದು. ಹಾಗಾಗಿ ಚಿನ್ನನ ನಾವು ಅದಕ್ಕೆಲ್ಲ ಉಪಯೋಗ ಮಾಡೋಂಗಿಲ್ಲ. ಆಯ್ತಾ? ಯಾವ್ದಾದ್ರು ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಪಾರ್ಟಿ ಬಂತಪ್ಪ ಅಥವಾ ಒಂದು ನಾಮಕರಣ ಬಂತು ಅಂತ ಟೈಮಲ್ಲಿ ನಮ್ಗೆ ಬೇಕಾಗತ್ತೆ ಅದು.
ಸಭೆ ಸಮಾರಂಭಗಳಲ್ಲಿ
ಬೇಕಾಗತ್ತೆ. ಆಯ್ತಾ? ಒಂದು. ಎರಡನೇದಾಗಿ ಈ ನಾವು ಹೇಳ್ತಕ್ಕಂಥ ಈ ಒಂದು ಬೆಳ್ಳಿದಾಗ್ಲಿ, ಚಿನ್ನದಾಗ್ಲಿ, ಅಥವಾ ಒಂದು ವಿಶೇಷವಾಗಿರ್ತಕ್ಕಂಥ ಈ ಕಡಗಗಳು, ಆಯ್ತಾ, ಆಮೇಲೆ ಬ್ರಾಸ್ಲೆಟ್ಗಳು, ಮತ್ತೆ ಈ ವಿಶೇಷವಾಗಿರ್ತಕ್ಕಂಥ ಬಳೆಗಳು, ಇವೆಲ್ಲ ಏನು ಮಾಡುತ್ತೆ ಅಂತ ಹೇಳಿದ್ರೆ ಬಹಳಷ್ಟು ಪಾಸಿಟಿವ್ ಎನರ್ಜಿನ ತಂದ್ಕೊಡುತ್ತೆ. ಬಹಳಷ್ಟು ಪಾಸಿಟಿವ್ ಎನರ್ಜಿ ಹೋಗುವಂಥ ಒಂದು ಜಾಗದಲ್ಲಿ ನಾವೇನಾದ್ರು ಮಾತಾಡಿದ್ರೆ ಪ್ರತಿಯಾಗಿ ಅವ್ರ ಕಡೆಯಿಂದ ಒಳ್ಳೆ ರೆಸ್ಪಾನ್ಸ್ ಬರುತ್ತೆ. ನಾವು ಒಳ್ಳೇದಾಗೆ ಹೋಗ್ತಾ ಇರ್ತೀವಿ. ಈಗ ಎಷ್ಟೋ ಜನ ಹೀರೋಗಳು ಕಾಂಟ್ರವರ್ಸಿ ಎಲ್ಲ ಮಾಡ್ಕೊಂಡ್ರು.
ಹೌದು.
ಅದಾದ್ಮೇಲೆ ಇವಾಗ ಅವರು ಒಂದು ಒಳ್ಳೆ ಕಡೆಗೆ, ಒಳ್ಳೆ ಆಧ್ಯಾತ್ಮಿಕ ಕಡೆ ಹೋದಾಗ ನೀವು ನೋಡಿರ್ಬೋದು, ಒಂದಷ್ಟು ಸರಗಳನ್ನ, ಕೈಗೆ ಬಳೆಗಳನ್ನ ಇವೆಲ್ಲ ಹಾಕೊಂಡಿದ್ದಾರೆ. ಅಂದರೆ ಅವ್ರಿಗೆ ಏನಾಗ್ತಾ ಇದೆ ಅಂತ ಹೇಳಿದ್ರೆ ಅವ್ರು ಪರಿವರ್ತನೆ ಆಗಿದ್ದಾರೆ, ಅವ್ರ ಜೀವನ ಪರಿವರ್ತನೆ ಆಗ್ತಾ ಇದೆ, ಒಳ್ಳೆ ಒಂದು ಅನುಕೂಲ ಆಗ್ತಾ ಇದೆ. ಆಯ್ತಾ? ಇನ್ನೂ ಒಂದಷ್ಟು ಬೆಳೆಯೋಕ್ಕೆ ಇದು ಬಹಳ ಒಂದು ಅನುಕೂಲ ಮಾಡಿಕೊಡುತ್ತೆ. ಹಾಗಾಗಿ ಇದು ಈಗ ನಾವು ಎಷ್ಟೋ ಎಷ್ಟೋ ತೊಂದರೆಗಳನ್ನೆಲ್ಲ ನೋಡ್ತಾ ಇರ್ತೀವಿ, ಅದಕ್ಕೆಲ್ಲ ದೊಡ್ಡ ದೊಡ್ಡ ಪರಿಹಾರಗಳನ್ನೆಲ್ಲ ಮಾಡ್ತಾ ಇರ್ತೀವಿ. ಆದರೆ ಈ ಸಣ್ಣ ಸಣ್ಣ ಪರಿಹಾರಗಳಿದೆಯಲ್ಲ, ಇದು ಜೀವನದಲ್ಲಿ ಎಷ್ಟೋ ನಮಗೆ ಅನುಕೂಲವನ್ನು ಮಾಡಿಕೊಡ್ತಾರೆ. ನಾವು ಇವಾಗ ಹೋದ ಸಲ ಮಾತಾಡ್ದಂಗೆ ಈ ಮೊಬೈಲ್ದು, ಬಾತ್ರೂಮಲ್ಲಿ ಮೊಬೈಲ್ ಯೂಸ್ ಮಾಡಬಾರ್ದು ಅನ್ನೋದೊಂದು, ಈ ಥರದ್ದೆಲ್ಲ ಟಿಪ್ಸ್ಗಳಿದೆಯಲ್ಲ, ಇದು ಬಹಳ ಒಂದು ಅನುಕೂಲವನ್ನು ಮಾಡಿಕೊಡುತ್ತೆ. ನಾವು ನೋಡಿ ಮನೆಯಲ್ಲಿ ನವಗ್ರಹಗಳನ್ನ ಶಾಂತಿ ಮಾಡುವಂಥದ್ದು ಒಂದು ಕೆಲಸ ಇದೆ ನವಗ್ರಹ ಮನೆಯಲ್ಲೇನೆ. ಹೆಂಗೆ ಬೆಳಗ್ಗೆ ಬೇಗ ಏಳಬೇಕು, 6 ಗಂಟೆ ಒಳಗಡೆ ಎದ್ಬಿಟ್ಟು ಸೂರ್ಯ ನಮಸ್ಕಾರ ಮಾಡೋದ್ರಿಂದ ಸೂರ್ಯ ಶಾಂತಿ ಆಗ್ತಾನೆ.
ಸೂಪರ್.
ಆಯ್ತಾ? ಮತ್ತೆ ಕಡಲೆಕಾಯಿ ಎಣ್ಣೆ ಅಥವಾ ಈ ಎಣ್ಣೆನ ದೀಪ ಹಚ್ಚೋದ್ರಿಂದ ಕುಜ ಶಾಂತಿ ಆಗ್ತಾನೆ. ಆಯ್ತಾ? ಕಡಲೆಕಾಳನ್ನ ಮನೆಯಲ್ಲಿ ಯೂಸ್ ಮಾಡೋದ್ರಿಂದ ಗುರು ಶಾಂತಿ ಆಗ್ತಾನೆ. ಅಕ್ಕಿನ ಯೂಸ್ ಮಾಡೋದ್ರಿಂದ ಚಂದ್ರ ಶಾಂತಿ ಆಗ್ತಾನೆ. ಆಯ್ತಾ? ಉದ್ದಿನ ಕಾಳು, ಹುರುಳಿ ಕಾಳನ್ನು ದಾನ ಮಾಡೋದ್ರಿಂದ ರಾಹುಕೇತುಗಳು ಶಾಂತರಾಗ್ತಾರೆ.
ಓಕೆ, ಎಷ್ಟು ತುಂಬ ಇದೆ.
ಆಯ್ತಾ? ಎಳ್ಳನ್ನ ಅಗ್ನಿಗೆ ಹಾಕೋದ್ರಿಂದ, ಅಂದ್ರೆ ಎಳ್ಳು ಬತ್ತಿ ಎಲ್ಲ ಹಾಕ್ತೀವಲ್ಲ, ಎಳ್ಳು ಹಾಕ್ತೇವೆ, ಶನಿ ಶಾಂತ ಆಗ್ತಾನೆ.
ಇದೆಲ್ಲ ಸಣ್ಣ ಸಣ್ಣ ಟಿಪ್ಸ್ಗಳು, ನವಗ್ರಹಗಳನ್ನೇ ಶಾಂತಿ ಮಾಡುವಂಥ ಟಿಪ್ಸ್ ಇದು. ಸೊ ಹಾಗಾಗಿ ಇದೆಲ್ಲ ತುಂಬ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಜೀವನದಲ್ಲಿ ಒಂದು ಒಳ್ಳೆ ಕಡೆಗೆ ನಮಗೆ ಆಧ್ಯಾತ್ಮಿಕವಾಗಿ ಮತ್ತೆ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಅನುಕೂಲವನ್ನ ಮಾಡ್ಕೊಡೋಕ್ಕೆ ಈ ಟಿಪ್ಸ್ಗಳು ನಮಗೆ ತುಂಬ ಇಂಪಾರ್ಟೆಂಟ್ ಇರುತ್ತೆ.
Super sir.
ಹಾಗಾಗಿ ಈ belli tatte ಉಪಯೋಗ ಮಾಡುವಂಥದ್ದು, ಬೆಳ್ಳಿ ಲೋಟ ಉಪಯೋಗ ಮಾಡುವಂಥದ್ದು, ಕೈಯಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಬಳೆ ಆಗಲಿ ಉಂಗುರಗಳಾಗಲಿ ಹಾಕೊಳ್ಳುವಂಥದ್ದು, ಇದೆಲ್ಲ ಬಹಳ ಒಂದು ಅಭಿವೃದ್ಧಿ ಕಡೆ ಕರ್ಕೊಂಡು ಹೋಗ್ತಾ ಇರುತ್ತೆ. ಎಷ್ಟೋ ಜನ ನೀವು ನೋಡಿರ್ಬೋದು, ನಮ್ಮ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರು ಈ ಬಳೆನ ಹಾಕೊಂಡಿದ್ದವರು ಕೊನೆ ತನಕ ಅವ್ರು ಹಾಕೊಂಡೇ ಇದ್ರು.
ಹೌದು,
ಹಾಕೊಂಡೇ ಇದ್ರು. ಅವರಿಗೆ ಅದು ಸಿಕ್ಕಿರ್ತಕ್ಕಂಥದ್ದು ಗುರುಭವನದಲ್ಲಿ. ಗುರುಭವನ ಅಂದರೆ ನಮ್ಮ ಏನು ಸಿಕ್ಕ ಇರ್ತಾರಲ್ಲ ಅವರು ಇದರಲ್ಲಿ ಸಿಕ್ಕಿರೋದು, ಗುರುದ್ವಾರದಲ್ಲಿ ಸಿಕ್ಕಿರೋದು.
ಸಿಕ್ಕು ಗುರುದ್ವಾರ.
ಬಹಳ ಒಂದು ಅದ್ಭುತ. ಮತ್ತೆ ಅವ್ರಿಗೆ ಅದು ಒಂದು ಒಳ್ಳೆಯ ಒಂದು ಪಾಸಿಟಿವ್ ಎನರ್ಜಿನೇ ತಂದ್ಕೊಡ್ತು, ಮತ್ತೆ ಪ್ಲಸ್ ಪಾಯಿಂಟ್ನೇ ತಂದ್ಕೊಡ್ತು. ಆಯ್ತಾ? ಮೂವಿಗಳಲ್ಲಿ ಅದು ನೋಡಿದಾಗ ಇವರು ವಿಷ್ಣುವರ್ಧನ್ ಈ ತರ ಬಳೆ ಇದ್ರ ಕೈಯಲ್ಲಿ ಅವ್ರು ವಿಷ್ಣುವರ್ಧನ್ ಅಂತಕ್ಕಂಥದ್ದು ಬಂತು, ಬಂತು.
ಆ ಲೆಕ್ಕಕ್ಕೆ ಅದು
ಹಾಗಾಗಿ ಇದು ಬಹಳ ಒಂದು ಪಾಸಿಟಿವ್. ಮತ್ತೆ ಕೆಲವು ರತ್ನಗಳನ್ನ ಧರಿಸುವಂಥದ್ದು, ಬೆಳ್ಳಿದಾಗ್ಲಿ ಚಿನ್ನದಾಗ್ಲಿ ರತ್ನಗಳು ಎಲ್ಲವೂ ಕೂಡ ಚೆನ್ನಾಗಿ ಪಾಸಿಟಿವ್ ಆಗಿ ಇದು ಅನುಕೂಲ ಮಾಡಿಕೊಡುತ್ತೆ. ಹಾಗಾಗಿ ಇದೆಲ್ಲ ನಾವು ಫಾಲೋ ಮಾಡೋದ್ರಿಂದ ನಾವು ಯಾವುದೇ ಥರದ ಕಷ್ಟ ಇಲ್ದೇನೆ, ದುಡ್ಡು ಜಾಸ್ತಿ ನಾವು ಖರ್ಚು ಮಾಡ್ದೇನೆ, ಈಸಿಯಾಗಿ ನಾವೇ ಮಾಡ್ಕೊಳ್ಳುವಂಥ ತಂತ್ರಗಳಿವೆಲ್ಲ.
ಸೊ ವೀಕ್ಷಕರೇ, ಯಾಕಂದರೆ belli tatte, ಬೆಳ್ಳಿ ಲೋಟ ಇವುಗಳಲ್ಲಿ ನಾವು ಊಟ ಮಾಡೋದ್ರಿಂದ ಆರೋಗ್ಯ ಒಳ್ಳೆಯದಾಗುತ್ತೆ ಅಂತ ಕೇಳಿದ್ವಿ. ಬಟ್ ಅದೆಲ್ಲ ಯಾವೆಲ್ಲ ವಿಚಾರಗಳಲ್ಲಿ ಅದು ಸಪೋರ್ಟ್ ಆಗುತ್ತೆ ದೇಹಕ್ಕೆ ಅನ್ನೋದ್ರ ಬಗ್ಗೆ ಗೊತ್ತಿರಲಿಲ್ಲ. ಹಾಗಾಗಿ ಸಂತೋಷ ಭಟ್ರನ್ನ ಈಗ ಒಂದು ಪ್ರಶ್ನೆ ಮಾಡಿದ್ದಕ್ಕೆ ಒಂದು ಒಳ್ಳೆ ಉತ್ತರ ಕೊಟ್ಟಿದ್ದಾರೆ. ಸೊ ಇನ್ಮೇಲೆ ಈ ಥರದ್ದು ದುಡ್ಡು ಕಾಸು ಸ್ವಲ್ಪ ಅಟ್ಲೀಸ್ಟ್ ಒಂದು ಸ್ವಲ್ಪ ಆ ತಟ್ಟೆ ತಗೊಳ್ಳೋ ಆ ಶಕ್ತಿ ಇದ್ದವರು ತಗೊಳ್ಳಿ, ತಗೊಂಡು ಅಂಥದ್ರಲ್ಲಿ ಊಟ ಮಾಡಿದ್ರೆ BP ಅವೆಲ್ಲ ಬ್ಯಾಲೆನ್ಸು, ಆರೋಗ್ಯ ಬ್ಯಾಲೆನ್ಸ್ ಆಗಿರುತ್ತೆ.
ಹೌದು.
ಅಂದರೆ ತುಂಬ ಖುಷಿ, ಆರೋಗ್ಯನ ಉಳಿಸ್ಕೊಳ್ಳೋ ಒಂದಷ್ಟು ಒಳ್ಳೆ ಟಿಪ್ಸ್ ಕೊಟ್ಟಿದ್ದಾರೆ. ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ, ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.